और सबके साथ लाया समाज में उसको उठिया वही ये डूबलो डिज़ाइन कर देगा मेरे प्रभाव जाएगा सिर्फ ज़रूरत है लड़ाई पांतो पड़ो राशि ना तो सामने लाई ना ना नहीं भैया संगत लाई नेहरू इच्छाएं करना भैया भनेरू भाई అధికారులుపై అధికంగా కలెక్టర్ అని నాటల వాళ్ళు పై కాదు సందర్భం రామ్ రామ్ చేసేవాళ్ళు यादिला जीव समयगा ततपूर्ण ना प्रांत को अडगाव पडले आणि हैदराबाद जाकेला आयोजित केलेली संविधानिक निर्वरासने वेटिंग जमात रजवासी कार्यक्रमां मुद्यावंत केले जिने की ना वाजीसी लाबीसी क्विंटलजी नानाटो पाडे करूनसे करूनसे ततपूर्ण नाळे कार्यक्रम आयोजित सांगले कार्यक्रम म्हणी निधलने म्हणाने डेगे ततपूर्ण जीवागत सीता पुंग विद्याومي तर गेले पार्श्व मेंले देवा आता

నేను పోయే ఆఫీసర్ కానీ పోయే అధికారులకు సంపూర్ణమైన తప్పకుండా మా ఊరు నాన్న కార్యక్రమం ఆలోచన జరిగే వాళ్ళ తప్పకుండా અને ત્યાં પ્રભુ તરી રહેતા કાન મુલો આજ સમાજનું નામ જોડી કેવું થાતો પ્રણવાસ આગળ બાર કે નાગાર આ ગૌવા સંભેશે ચાટા સવાના તલાક સમાજ લેવન તલા છે આ ગૌવા સંભેડ છે તાપુકોના નાગ ગોટીતા માયણ મારી વેડી સારાવીડી તાપુરના ಭವಿಷ ಆ ಸಮಾರಣಾ ಕಾರ್ಯಕರ್ತರ ಪರಿಶಿಯಂತ ನಾನು ಅದಿನಾಕೆ ಕೊಂದನ ಸಾಯ್ಡ್ ಅವರ ಮೇರೆಗೆ ಜಿಲ್ಲಾ ಕಾರ್ಯಗಳಿಸನ್ ನಾನು ತೋಳ ಮಾಪ್ರವಾಗಿ ಜಟ ಸಮಾನಪರ ಹಾಗೂ ಬಸವರಾಜ ರಾಜಸತ್ತಿಗೆ ತಾನೊಂದು ಪ್ರೈವೇಟ್ ಏನೂ ಮೂಲ್ಯವಾಗಿ ತಂತಾ ಶ್ರೀ ಜಟ ಸಮಾನಪರ ಒಕ್ಕಮ್ಮ ಅಂತ ಕಾರಣಕ್ಕೆ ನಾನು ನೇಮಕಗೊಳ್ಳಂತ ಪಾರ್ಟಿಯ ಗದಿತನೈ ಸಂಘಾಲಕ ಅಧ್ಕ್ಷನೈ ಮರ ಭೈಕೆಸಿ ಏಕ ಇಮೋಜ ಸ್ಥಾನಂತರ ಬಸ್ಕೆ ಇಮೋಜ ಸ್ಥಾನಂತರ ಅಸೇ ಮಾ ಹಟುಕಾಯಿ ಬಾವು ಜಟಲ್ಬಾಯಿ ಅಧ್ಕ್ಷಕನಂತ ಬಾವು ಕಣ್ಣ್ಕಾಯಿ ಉದ್ಯಮಗಳು ಬಾಯಿ ಬೋಲ್ಕಾಯಿ ರಾಯ್ ವಾಯ್ಸ್ ಪರಮಣಂತ ನಾನು ಶ್ರೀ ಸಂಜಯ್ ರಾವ್ ಹೈದರಾಬಾದ್ ವಿಜಯ ಈ ಕೃತಿ ಮಿಟಾ ಮಿಟಿ ನಂತರ ಔಟ್ಪುಟ್ ಏನಾದ್ರೂ ಇರಬೇಕು ಆದೇಶದ ವರಿಗ ಒಂದ್ ಒಂದು ಮಾಡಿ ಮೇಜಲಕ್ಕೆ ಕಿರಮಾಚ ಆರಾಯು ಸಮರ್ಜನದ ಬದರಿ ಮಾಡಿ ಕಿರ ಲಕ್ಷನಂತ ಪ್ರಬೋತ ಕರೆ ಬಂಬಾಕರಿ ಮಾವಿಸ್ ಪ್ರಬೋತ ಬೆಲ್ಲವಂತ ಪ್ರಬೋತ ಮಿಲಿವಲವಂತ ಆಲೋಚನೆ ಕೊಂಕಿರೋ ಒಂದು ಕಾರಣ ಕಾಮಟ್ಟಿ ತಕ್ಕೊಂಡಾ ನೀ ಕಿ ಸಂರಕ್ಷಣಾ ನೀ ಲಕ್ಷನಂತ ಏನ್ ಆಗ್ಬ ಸಮಾನ ಮಳೆ ಪತ್ರದ ಕಾರ್ಯಕ್ರಮ ಇಲ್ಲಿಕೋ ತಾಂಕ ಔಟ್ಪುಟ್ ಬರಲವಂತ ನಮ್ಮ ಸಮಾಜದ ಉದ್ಯೋಗಗಳ ಯುವಕರ ಭವಿಗಳ ಹುಡುಕಲವಂತ ಅದಕ್ಕಂತ

ಜೀತೆ ಸರ್ವಾಗನೆ ಮಹಾ ಸಿದ್ಧರಾಮ ಬದ್ರನಾಥನ ದರ್ಶನದಿಂದ ಸಮಿಗದ ಬಂದ ಭಾರತೀಯ ಇಂದಿರಾ ಕೊಂತನಿಗೆ ಒಂದು ಮಡಿಲು ಮಹಾಜಿ ಸೇಟಲ್ ಅಂತ ಕೋಡಿದೆ ನಿಶಮಂದನ ಒಂದು ವೈದವನ ರಾಷ್ಟ್ರ ಸೈದಾನದ ಕಾಬೆ ಓಚಲ ಒಂದು ಸಾಂಕ್ರಾಂತಿಕ ಬೆತ್ತಿ ಉಚ್ಚು ನಡೆಸುನು ಕೊಡಿ ನಿಲ್ಲೇಬೇಕು ಅಂದ್ರೆ ಮುಖ್ಯಮಂತ್ರಿಗಳು ಇವಣ್ಣಿ ಸರ್ಕ್ಕೆ ಓಸು ತೇಂಕೆ ರಸ್ತೆನ ನೀಡೋಣ ಅಂತ ಹೇಳಬೇಡಾರೋ ಭಾರತೀಯ ಸೇನ್ ಸರ್ಗೆ ವಿಜಯದಾಸನ ಮಾತ್ರ కేంద్ర కేటాయదల కేంద్రమైనా రాష్ట్ర్యాంతం గౌరవ ముఖ్యమంత్రి దృష్టికి మరొకటిగా బండికి జోడికారుండి ఇన్ని రోజులు